ತಂದೇ ತೀರ್ಕೊಂಡಿರುವಂಥದ್ದು ಇತ್ತು ಈಗ ಅಲ್ಲಿ ತನಿಖಾಧಿಕಾರಿಗಳು ಡಿ ಸಿ ಪಿ ಗಿರೀಶ್ ಸರ್ಗೆ ಕೂಡ ಈಗ ಕಾಲ್ ಮಾಡಿದೆ ಅವರು ಇನ್ನೂ ರಿಸೀವ್ ಮಾಡಿಲ್ಲ ಇವರೇನು ಹೇಳ್ತಾ ಇದ್ದಾರೆ ಅವರು ಬಂದು ಅವನು ಬಂದು ನೋಡಲಿ ಅವ್ರ ತಂದೆಯವರ ಮುಖ ಅನ್ನುವಂಥದ್ದು ಇವರ ಕುಟುಂಬದ ಅಭಿಪ್ರಾಯ ಆಗಿದೆ ಇಲ್ಲಿ ಈಗ ನಮ್ಮ ಎಸ್ ಪಿ ಸಾಹೇಬ್ರಿಗೂ ಕೂಡ ಧರ್ಮೇಂದ್ರ ಮೀನಾ ಅವ್ರಿಗೂ ಕೂಡ ಈಗ ಅವರಿಗೆ ಕಮ್ಯುನಿಕೇಟ್ ಮಾಡಿ ಸರ್ ಕಮ್ಯುನಿಕೇಟ್ ಮಾಡಿ ದಯವಿಟ್ಟು ಅವ್ರು ಬರುವಂಥ ವ್ಯವಸ್ಥೆ ಮಾಡಿ ಅಂತ ಈಗ ಹೇಳಿದ್ದೀನಿ ಕೋರ್ಟ್ ಪರ್ಮಿಷನ್ ಕೊಟ್ಟರೆ ಆಗುತ್ತೆ ಅನ್ನುವಂಥದ್ದನ್ನು ಕಾನೂನಿನ ಏನು ಕಾನೂನಿನ ಕಾನೂನಲ್ಲಿ ಏನು ಅದಕ್ಕೆ ಅವಕಾಶ ಇದೆ ಅದನ್ನು ಮಾಡ್ತೀವಿ ಅಂತ ಈಗ ನಮ್ಮ ಎಸ್ ಪಿ ಅವರು ಕೂಡ ಹೇಳಿದ್ದಾರೆ ಈಗ ಡಿ ಸಿ ಪಿ ಸರ್ ಅವರು ಗಿರೀಶ್ ಅವರು ಈಗ ರಿಸೀವ್ ಮಾಡಿದಾಗ ಅವ್ರ ಕಡೆಯೂ ಕೂಡ ಒಂದು ಚರ್ಚೆ ನಡೆಸಿ ಆದಷ್ಟು ಅನು ಬಂದು ಈ ಕಾರ್ಯ ಇವ್ರ ಕ ತಂದೆಯ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸೋದಕ್ಕೆ ವ್ಯವಸ್ಥೆ ಮಾಡಬೇಕು ಮಾಡ್ತೀವಿ ಅಂತ ಒಂದು ಭರವಸೆನ ಈಗ ಕುಟುಂಬದವರಿಗೆ ಕೊಟ್ಟಿದ್ದೀವಿ ಸರ್ ವೈಯಕ್ತಿಕವಾಗಿ ನನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೀನಿ ಅದು ಅಂತ್ಯ ಸಂಸ್ಕಾರಕ್ಕಿಂತ ಹೆಚ್ಚಿನದಾಗೆ ಅವ್ರಿಗೆ ಉಳಿಯುವಷ್ಟು ಸಹಾಯ ಆಗಿದೆ ಅದರದ್ದು ಈಗ ಯಾವುದೇ ಹಣಕಾಸಿನ ಸಮಸ್ಯೆ ಅಂತ್ಯ ಸಂಸ್ಕಾರಕ್ಕೆ ಯಾವುದು ಆಗಲ್ಲ ಅವರು ಮುಂದಿನ ಕಾನೂನು ಹೋರಾಟಕ್ಕೆ ಕೂಡ ಶಕ್ತಿ ಇಲ್ಲ ಸರ್ ಕಾನೂನು ಹೋರಾಟ ಮಾಡೋದಕ್ಕೆ ನಮ್ಮ ಕೈಯಿಂದ ಏನು ಸಹಾಯ ಮಾಡಬೇಕು ಮಾಡ್ತೀವಿ ಜೊತೆಗೆ ಸರ್ಕಾರದಲ್ಲೂ ಕೂಡ ಈಗ ಅದಕ್ಕೆ ಆದಂಥ ಸರ್ಕಾರದಲ್ಲಿ ನಾನೊಂದು ಅಪ್ಲಿಕೇಶನ್ ಹಾಕೊಂಡ್ರೆ ಅದಕ್ಕೆ ಲಾಯರ್ನ ವ್ಯವಸ್ಥೆ ಮಾಡುವಂಥದ್ದು ಸರ್ಕಾರದಿಂದನೂ ವ್ಯವಸ್ಥೆ ಮಾಡುವಂಥದ್ದು ಆಗುತ್ತೆ ಜೊತೆಗೆ ನಾವು ವೈಯಕ್ತಿಕವಾಗಿ ಅವರಿಗೆ ಯಾವುದು ರೀತಿ ಸಹಕಾರ ಕೊಡ್ಬೋದು ಮುಂದಿನ ದಿನಗಳಲ್ಲಿ ಆ ಕುಟುಂಬದೊಂದಿಗೆ ಚರ್ಚೆ ಮಾಡಿ ಅದನ್ನು ಸಹಕಾರ ಕೊಡುವಂಥದ್ದು ಮಾಡ್ತೀವಿ ಬಡ ಕುಟುಂಬಗಳಿಂದ ಬಂದಿರುವಂಥವರು ಆಗಿದ್ದಾರೆ ಸರ್ ಈಗ ಪ್ರಕರಣ ನಡೆಯುತ್ತೆ ಅಂತ ಅವ್ರ ಗಮನದಲ್ಲೂ ಇರಲ್ಲ ಆ ರೀತಿ ಅದರಲ್ಲಿ ಅವರು ಗೊತ್ತಿಲ್ಲದಂಗೆ ಅದರಲ್ಲಿ ಭಾಗವಹಿಸಿರುವಂಥದ್ದು ಆಗಿರ್ತದೆ ಮುಂದಿನ ದಿನಗಳಲ್ಲಿ ಅವರಿಗೆ ಕಾನೂನಲ್ಲಿ ಯಾವ ರೀತಿ ಅವಕಾಶ ಆಗುತ್ತೆ ಅದಕ್ಕೆ ನಮ್ಮಗಳಿಂದ ಏನು ಸಾಕಾರ ನಾವು ಮಾಡ್ಬೋದು ಅದನ್ನು ಮಾಡುವಂಥದ್ದು ಮಾಡ್ತೀನಿ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು